ಇನ್ನೊಂದು ಕಾರಿಗಾಗಿ ಮುಂದುವರೆದಂತಹ ಪೊಲೀಸರ ಶೋಧ. ಕಳವು ನಡೆಸಿದ ಚಿನ್ನವನ್ನ ಬೇರೆ ಕಾರಿನಲ್ಲಿ ಕೊಂಡೊಯ್ಯಲಾಗಿರುವುದು ತಲಪಾಡಿ ಟೋಲ್ ಬೂತ್ನಲ್ಲಿ ಸಿಕ್ಕ ಕಾರಿನ ಫೋಟೋದಲ್ಲಿ ಇಬ್ಬರಿರುವುದರಿಂದ ಸ್ಪಷ್ಟವಾಗಿದೆ. ಅದರಂತೆ ಇನ್ನೊಂದು ಕಾರಿನ ಶೋಧ ಮುಂದುವರಿಸಿದಾಗ ಹೊರ ಜಿಲ್ಲೆಯ ಶವಲ್ ಟೇಲ್ ಕಾರ್ ರಸ್ತೆಯಲ್ಲಿ ಸಾಗಿರೋದು ಕಂಡುಬಂದಿದೆ. ಈ ಕುರಿತು ವಿಚಾರಣೆ ನಡೆಸಿದಾಗ ಕಿನ್ಯಾದಲ್ಲಿರುವ ಖಾಸಗಿ ಶಾಲೆಗೆ ವಿದ್ಯಾರ್ಥಿಯನ್ನ ಕಾಣಲು ಬಂದ ಹೆತ್ತವರ ಕಾರು ಅದಾಗಿತ್ತು ಎಂಬುದು ತಿಳಿದು ಬಂದಿದೆ. ಈ ಹಿನ್ನೆಲೆಯಲ್ಲಿ ಚಿನ್ನ ಸಾಗಾಟದ ಕಾರಿನ ಪತ್ತೆಗಾಗಿ ಮಂಗಳೂರು ಉಡುಪಿ ಮಾರ್ಗದ ಹಲವು ಸಿಸಿಟಿವಿ ದಾಖಲೆಗಳನ್ನ ಪೊಲೀಸರು ಪಡೆದುಕೊಂಡಿದ್ದಾರೆ. ದರೋಡೆ ಕೃತ್ಯದ ನಂತರ ಒಂದು ಕಾರು ಕೇರಳ ಕಡೆಗೆ ತೆರಳಿದ್ರೆ ಇನ್ನೊಂದು ಕಾರು ಬಂಟ್ವಾಳ ಕಡೆ ತೆರಳಿರುವ ಶಂಕೆ ಇದೆ. ಬಿಸಿ ರೋಡ್ ಟೋಲ್ ಹಾಗೂ ಸಿಸಿಟಿವಿ ತಪ್ಪಿಸಲು ಟೋಲ್ನ ಪಕ್ಕದ ರಸ್ತೆ ಬಳಸಿ ತಲೆಮರೆಸಿರುವ ಸಾಧ್ಯತೆಗಳಿವೆ. ಬಳಿಕ ವಿಟ್ಲ ಮೂಲದ ಕೇರಳ ಗಡಿ ತಲುಪಿ ಕೇರಳದ ಗ್ರಾಮೀಣ ಪ್ರದೇಶ ತಲುಪಿ ಎರಡು ದಿಕ್ಕಿನಲ್ಲಿ ಸಾಗಿದಂತಹ ಕಾರುಗಳು ಕೆಲವೇ ಗಂಟೆಗಳಲ್ಲಿ ಕೇರಳದಲ್ಲೇ ಸಂಧಿಸಿರುವ ಬಗ್ಗೆಯೂ ಪೊಲೀಸ್ ಮಾಹಿತಿ ಲಭ್ಯವಿದೆ. ಈ ನಿಟ್ಟಿನಲ್ಲಿ ಕೇರಳದಲ್ಲಿ ಮೂರು ಪೊಲೀಸ್ ತಂಡಗಳು ಬೀಡುಬಿಟ್ಟಿದೆ.